ಇನ್ಸಿಟು ಹೌಸಸ್ ಅಂತೇಳಿ. ಇನ್ಸಿಟು ಹೌಸಸ್ ಅಂದರೆ ಮೊದಲು ನಾನು ಮನೆಗಳು ತರಬೇಕಾದಾಗ ಎಸ್ ಸಿ, ಎಸ್ ಟಿ ಮತ್ತು ಸ್ಲಮ್ ಸ್ಲಮ್ ಡ್ವೆಲ್ಲರ್ಸ್ಗೆ ಮನೆಗಳು ಅಂತೇಳಿ ತಂದ್ವಿ. ಅದಾದ ಮೇಲೆ ಏಳ್ನೂರು ಆಯಿತು, ಅದನ್ನು ಸಾವಿರದ ಎಂಟಕ್ಕೆ ಮಾಡಿಸಿ. ಇನ್ಸಿಟು ಅಂತ ಹೇಳಿದ್ರೆ ಯಾರಿಗೆ ಬೇಕಾದ್ರೂ ಕೊಡ್ಬೋದು. ಅಂದರೆ ಕೊಡಬೇಕಾದಾಗ ಎಸ್ ಸಿಗೂ ಕೊಡಬೇಕು, ಎಸ್ ಟಿಗೂ ಕೊಡಬೇಕು, ಅಷ್ಟೇ ದೊಡ್ಡ ಪ್ರಮಾಣದ ಬೇರೆ ಮನೆಗಳನ್ನ ಬೇರೆ ಕೊಡಬೇಕು. ಬಹುಶಃ ಇವತ್ತು ನಾನು ಮನೆಗಳನ್ನ ಹೋಗಿ ನೋಡಿದ್ದೀನಿ, ಇವತ್ತು ನನಗೂ ಕೂಡ ವಾಸ ಮಾಡ್ಬೇಕಲ್ಲಿ ಅಂತಕ್ಕಂಥ ಆಸೆ ಆಗಿದೆ. ಅಷ್ಟರ ಮಟ್ಟಿಗೆ ಮನೆಗಳಿದೆ, ಅಷ್ಟು ಚೆನ್ನಾಗಿ ಮನೆಗಳಿದೆ. ಇದರಲ್ಲಿ ಒಂದು ದೊಡ್ಡ ಕೊಡುಗೆ ನಮ್ಮ ಸರ್ಕಾರದ್ದು ಅಂತ ಹೇಳಿದ್ರೆ ಇವತ್ತು ನಾವು ಮುಖ್ಯಮಂತ್ರಿಗಳನ್ನ ನೆನೆಸ್ಬೇಕಾಗ್ತದೆ. ಕಾರಣ ಏನಂದ್ರೆ, ಇದು ಕೊನೆ ಪಕ್ಷ ಪತ್ರಿಕೆಯರ ಮುಖೇನ ಸಿದ್ದರಾಮಯ್ಯನವರಿಗೆ ವರ್ತಮಾನ ತಲುಪಿ ಸಮಾಧಾನ ತರಲಿ ಅಂತೇಳಿ ಮೂಡ ಮೂಡ ಅನ್ನೋದೊಂದು ಈ ಒಂದು ದೊಡ್ಡ ಬೆಟ್ಟ ಮಾಡಿ ಕೂಡಿಸಿದ್ರಿ. ಇಲ್ಲಿ ಏನಾಗಿದೆ ಅಂದ್ರೆ, ನಾವು ಸಾವಿರದ ಎಂಟು ಮನೆಗೆ ಐದು ಲಕ್ಷದ ಹನ್ನೆರಡು ಸಾವಿರ ಅಲ್ಲ,
ಐದು ಸಾವಿರದ ಹದಿನಾರು. ಹದಿನಾರು.
ಐದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಆಗುತ್ತೆ ಒಂದು ಮನೆಗೆ. ಈಗ ತೀರ್ಮಾನ ಮಾಡಿರ್ತಕ್ಕಂಥದ್ದು ಸರ್ಕಾರಿ ಆದೇಶ ಪ್ರಕಾರ ಒಂದು ಲಕ್ಷ ಕಟ್ಟಿದ್ರೆ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿನ ಫ್ರೀಯಾಗಿ ಕೊಡ್ತಕ್ಕಂಥದ್ದು, ಅಂದ್ರೆ ಅವ್ರಿಗೆ ಮನೆಯನ್ನೇ ಅಲಾಟ್ ಮಾಡ್ತಕ್ಕಂಥದ್ದು. ಇದಕ್ಕೆ ಈಗಾಗಲೇ ಡೆಡ್ ಲೈನ್ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಡಿಸೆಂಬರ್ ಒಳಗಾಗಿ ನೂ ಸಾವಿರದ ಎಂಟು ಮನೆಯನ್ನು ಕೂಡ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಆಗಿರ್ತಕ್ಕಂಥದ್ದು. ಈಗ ಸುಮಾರು ಐದು ಒಂದು ಆರ್ನೂರು ಮನೆಗಳು ಈಗಾಗಲೇ ಮುಗ್ದಿದೆ. ಆರ್ನೂರು ಮಗನ ಮನೆಗಳಲ್ಲಿ ನಾವು ಯಾವ ಪ್ರಮಾಣದಲ್ಲಿ ಹಂಚಿಕೆ ಮಾಡಬೇಕು ಅಂತ ಹೇಳಿದ್ರೆ, ಎಸ್ ಸಿಗೆ ಮುನ್ನೂರ ಎರಡು, ಎಸ್ ಟಿಗೆ ನೂರ ಒಂದು, ಒ ಬಿ ಸಿಗೆ ನೂರ ಐವತ್ತೆರಡು, ಮೈನಾರಿಟಿಗೆ ಮುನ್ನೂರ ಐವತ್ಮೂರು, ಬೇರೆಯವರಿಗೆ ಇತರೆ ಜಾತಿಯವರಿಗೆ ನೂರು, ಒಟ್ಟು ಸಾವಿರದ ಎಂಟು ಮನೆಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಮನೆಗಳು ಯಾರಿಗೂ ಕೂಡ ಅಲೋ ಯಾರಿಗೂ ಕೂಡ ಮಂಜೂರಾತಿ ಆಗಿಲ್ಲ. ಕಾರಣ ಏನಂದ್ರೆ, ಈಗ ನಮ್ಮ ಮನೆಗಳನ್ನ ಕಟ್ಟಬೇಕಾದಾಗ ಡಿಮಾಂಡ್ ಇದೆಯೋ ಇಲ್ವೋ ಅಂತಕ್ಕಂಥ ಅನುಮಾನ ಬಂದ ಹಿನ್ನೆಲೆಯಲ್ಲಿ ನಾವೇನ್ ಮಾಡಿದ್ವಿ, ಎಲ್ಲರಿಗೂ ಕೂಡ ಫಲಾನುಭವಿಗಳು ಕರೆದು ಹತ್ತತ್ತು ಸಾವಿರ ಕಟ್ಟಿ ಅಪ್ಲಿಕೇಶನ್ ಹಾಕಿ ಅಂತೇಳಿ ಹೇಳಿದ್ವಿ. ಹತ್ತತ್ತು ಸಾವಿರ ಕಟ್ಟಿ ಅಪ್ಲಿಕೇಶನ್ ಬಹಳ ಜನ ಹಾಕಿದ್ದಾರೆ. ಅವೆಲ್ಲರೂ ಕೂಡ ಈ ಇದು ನಾವು ನಾವು ನಂಬರ್ ಹೇಳಿದ್ವಲ್ಲ, ಅದ್ರ ವ್ಯಾಪ್ತಿನಲ್ಲೇ ಬರಬೇಕು. ಅದನ್ನು ಯಾವ ರೀತಿ ಅಂತ ಹೇಳಿದ್ರೆ, C M C C M ಸಿಗೆ ಬಂದಿರತಕ್ಕಂಥ ಅಪ್ಲಿಕೇಶನ್ಗಳನ್ನ ಅದನ್ನ ಅದು ಅದನ್ನು ಕೂಡ ಕನ್ಸಿಡರ್ ಮಾಡ್ಬೇಕಾಗುತ್ತೆ. ಈ ಬೋರ್ಡ್ಗೂ ಕೂಡ ಕೆಲವು ಅಪ್ಲಿಕೇಶನ್ ಹೋಗಿದೆ, ಸ್ಲಮ್ ಬೋರ್ಡ್ಗೆ ಹೋಗಿದೆ. ಆ ಸ್ಲಮ್ ಬೋರ್ಡ್ನ ಬರ್ತಕ್ಕಂಥದ್ದು ಅಪ್ಲಿಕೇಶನ್ ಎಲ್ಲದೂ ಕೂಡ ತರಿಸಿ ಫಲಾನುಭವಿಗಳನ್ನ ಗುರುಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ. ಈಗ ಈಗ ಅದನ್ನ ಮುಂದಿನ ಮೀಟಿಂಗ್ನಲ್ಲೇ, ಅಂದ್ರೆ ಇನ್ನು ಎಂಟತ್ತು ದಿವಸದಲ್ಲೇ ಒಂದು ಮೀಟಿಂಗ್ನಲ್ಲೇ ಹದಿನೈದು ಹದಿನಾರಕ್ಕೆ ಕರೆದು ಅಷ್ಟೊಳಗೆ ತರ್ತೀರ ನೀವು ಸ್ಲಮ್ ಬೋರ್ಡ್ನವರೆಲ್ಲರೂ. ನೀವು ತಂದ ತಕ್ಷಣ ಮೀಟಿಂಗ್ ಮಾಡಿ ಈ ಸಾವಿರದ ಎಂಟು ಮನೆಯನ್ನು ಕೂಡ ಅಲಾಟ್ ಮಾಡ್ತೀವಿ. ಈಗ ನಾನು ನಿಮ್ಮನ್ನು ಯಾಕೆ ಕರೆದಿದ್ದು ಅಂತ ಹೇಳಿದ್ರೆ, ಸಾವಿರದ ಎಂಟು ಮನೆಗೆ ಯಾರಾದರೂ ಅಪೇಕ್ಷೆ ಇದ್ದು ಫಲ ಫಲ ಅರ್ಜಿ ಹಾಕೋದಕ್ಕೆ ಅಪೇಕ್ಷೆ ಇದ್ದಂಥವ್ರು ಯಾರು ಬೇಕಾದ್ರೂ ಕೂಡ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿದ್ದಾದ್ಮೇಲೆ ಅದಕ್ಕೊಂದು ಕಾಲ ಲಿಮಿಟ್ ಮಾಡಿ ಮನೆಗಳನ್ನ ಹಂಚುವಂಥ ಕೆಲಸವನ್ನ ಮಾಡ್ತೀವಿ. ಸಾವಿರದ ಎಂಟು ಮನೆಗೆ ಈಗೇನು ಹತ್ತತ್ತು ಸಾವಿರ ಕಟ್ಟಿದ್ದಾರೆ, ಅದು ಹತ್ತತ್ತು ಸಾವಿರ ಕಟ್ಟಿರ್ತಕ್ಕಂಥದ್ದು ಅವ್ರು only only intention for house, ಮನೆ ಬೇಕು ಅಂತೇಳಿ ಕೇಳೋದಕ್ಕೋಸ್ಕರ ಹತ್ತತ್ತು ಸಾವಿರ ನಾಮಿನ ತಗೊಂಡಿರ್ತಕ್ಕಂಥದ್ದು. ಅವರು ತೊಂಬತ್ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಕಟ್ಟಿದ್ರೆ, ಅವರು ಅವ್ರು ಅರ್ಹರಾಗಿದ್ರೆ, ಸಮಿತಿ ತೀರ್ಮಾನ ಮಾಡಿದ್ರೆ, ಮನೆಗಳಿಲ್ಲದೆ ಇದ್ರೆ ಅವ್ರಿಗೆ ಮನೆಗಳನ್ನ ಕೊಡ್ತಕ್ಕಂಥದ್ದು. ಆದರೆ ಈ ಥರದವರು ಅಕಸ್ಮಾತ್ ಅವ್ರೇನಾದ್ರೂ ಹದಿನೈದು ದಿವಸದೊಳಗೆ ದುಡ್ಡು ಕಟ್ಟೋದಕ್ಕೆ ಮುಂದೆ ಬರ್ದಲೇ ಇದ್ರೆ ಅವ್ರು ಹತ್ತು ಸಾವಿರ ರೂಪಾಯಿನ ವಾಪಸ್ ಕೊಟ್ಟು, ಅದೇ ಜ ವಾಪಸ್ ಕೊಟ್ಟು ಸೈಟನ್ನು ಬೇರೆಯವ್ರಿಗೆ ಅಲಾಟ್ ಮಾ ಮನೆಗಳನ್ನ ಬೇರೆ ಅಲಾಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅಂದರೆ ಎಲ್ಲೋ ಒಂದು ಕಡೆಗೆ ಕಗ್ಗಂಟಾಗಿದ್ದಂಥದ್ದು ಸಾವಿರದ ಎಂಟು ಮನೆಗಳು ಕೂಡ ಇವತ್ತು ಅಲಾಟ್ಮೆಂಟಿಗೆ ನಾವು ತೀರ್ಮಾನ ಮಾಡಿದ್ದೀವಿ. ಈಗ ತೀರ್ಮಾನ ಮಾಡೋದಕ್ಕೆ ಮುಖ್ಯ ನಾವು ಎಷ್ಟು ಜನ, ಎಸ್ ಸಿ ಎಷ್ಟು, ಎಸ್ ಟಿ ಎಷ್ಟು, O B C, minority and others, ಇವರೆಲ್ಲರಿಗೂ ಈಗ ಎಷ್ಟೆಷ್ಟು ಇದೆಯೋ ಅವರೆಲ್ಲರೂ ಕೂಡ ಅರ್ಜಿಗಳನ್ನ ಹಾಕ್ಬೋದು. ಹಾಕ್ತಕ್ಕಂಥವ್ರು ಈಗ ಹಾಕ್ತಕ್ಕಂಥವ್ರು ಅರ್ಜಿ ಹಾಕ್ತಕ್ಕಂಥವ್ರು ಒಂದು ಲಕ್ಷ ಕಟ್ಟಬೇಕು. ಒಂದು ಲಕ್ಷ ಕಟ್ಟಿದ್ರೆ ನಾಲ್ಕು ಲಕ್ಷದ ಹದಿನಾಲ್ಕು ಸಾವಿರ ಫ್ರೀ ಇರ್ತದೆ. ಇದು ಒಂದು. ಎರಡನೇದು, ಹತ್ತು ಸಾವಿರ ಕಟ್ಟಿರ್ತಕ್ಕಂಥವ್ರಿಗೆ ಇದು ತೊಂಬತ್ತು ಸಾವಿರ ಕಟ್ಟಿದ್ರೆ, ಸೇರಿಸಿ ಕಟ್ಟಿದ್ರೆ ಅವ್ರ ಮನೆಯೂ ಕೂಡ ಪರಿಶೀ ಕನ್ಸಲ್ಟೇಷನ್ ಬರುತ್ತೆ. ಅದು ಬಂದ ಮೇಲೆ ಅಲಾಟ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದು ಇದು ಪ್ರಚಾರ ವ್ಯಾಪಕವಾಗಿ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಿಮಗೆ ಹೇಳ್ಬೇಕು ಅಂತ ಹೇಳಿ ನಾವು ಕರೆದಿರ್ತಕ್ಕಂಥದ್ದು. ಇದು ನೂರೆಂಟು ಮನೆಗಳು.